ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನ ಒಂದು ಗಂಟೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ಊಟ ಮಾಡ್ತಾವನೆ, ಸ್ಕೂಲಿಂದ ಊಟಕ್ಕೆ ಬಂದವನು. ಏನಕ್ಕೆ ಅಂದರೆ ನೆನ್ನೆನೇ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಕರೆಂಟ್ ಇಲ್ಲ ಅಂತ. ಇವತ್ತು ಸದಾ ಕರೆಂಟ್ ಇಲ್ಲ, ಇನ್ನೂ ರೆಡಿ ಮಾಡ್ತಾವ್ರಂತೆ, ಅದಕ್ಕೋಸ್ಕರ ಊಟಕ್ಕೆ ಬಂದವನೆ. ನೀರಿಲ್ವಂತೆ, ಅದಕ್ಕೆ ಅಡುಗೆ ಮಾಡಿಲ್ಲ ಸ್ಕೂಲಲ್ಲಿ, ಊಟಕ್ಕೆ ಬಂದವನೇ, ಮನೇಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ. ನೋಡಿ ಬಿಸಿಲು ಬಂದೈತೆ, ಒಂದು ಸತಿ ಬಿಸಿಲು ಬರ್ತದೆ, ಒಂದು ಸತಿ ನೆರಳು ಬರ್ತದೆ, ಒಂದು ಸತಿ ಮಳೆ ಬರ್ತದೆ, ಒಂದು ಸತಿ ಮೋಡ ಮುಚ್ಕೊತದೆ. ವಿಚಿತ್ರ ವಾತಾವರಣ ಆಗ್ಬಿಟ್ಟಿದೆ. ಇವತ್ತು ಕಡ್ಡಿ ಹಂಗೆ ಹಾಕಿದ್ದೀನಿ ನಮ್ಮ ಸ್ಕೂಲ್ಗೆ. ಇವತ್ತು ಕರೆಂಟ್ ಇಲ್ಲ ಕಡ್ಡಿ ಹೊಡಿಯೋಕ್ಕೆ. ಇವತ್ತು ಹಂಗೆ ತಿಂತಾವೆ ಕಡ್ಡಿಗಳ್ನ. ಇವತ್ತು ಹಸಿನ ಮೈ ತೊಳೆದಿಲ್ಲ, ಕೊಟ್ಟಿಗೆ ತೊಳೆದಿಲ್ಲ, ಕರೆಂಟ್ ಇಲ್ಲ, ನೀರು ಮೋಟ್ರ್ ಆನ್ ಆಗಲ್ಲ. ನೋಡಿ ಕೊಟ್ಟಿಗೆ ಎಲ್ಲ ತೊಳೆದಿಲ್ಲ, ಕೊಟ್ಟಿಗೆ ಎಲ್ಲ ಹಂಗೆ ಗಲೀಜಾಗೈತೆ. ಹಸಿನ ಮೈನೂ ತೊಳೆದಿಲ್ಲ ಇವತ್ತು. ನಮ್ಮ ಕರ ನೋಡ್ತಾ ಇದೆ ಕಡ್ಡಿ ಹೊಡೆದಾಕ್ತಾರ ಅಂತ. ಹೊಡ್ದಾಕ ಕರೆಂಟ್ ಇಲ್ಲ ಕಣೋ ಭೂಮಾ. ನಮ್ಮ ಅಡ್ಗೆನೂ ಉಳ್ಳಿ ಒಟ್ಟು ಹಾಕ್ಬಿಟ್ಟೆ, ಕರಿಗೆ ಹಂಗೆ ಕಡ್ಡಿ ಹಾಕಿದ್ದೀನಿ ಕಡಿ ಅಂತ. ಕಡಿಯೋದು ಕಲೀಲಿ ಕಡ್ಡಿಯ, ಕಡಿಯಲ್ಲ, ಹೊಡ್ದು ಹೊಡ್ದು ಅದನ್ನೇ ರೂಢಿ ಮಾಡಿಬಿಟ್ಟಿದ್ದೀನಿ. ಹೊಡೆದಾಕಿ ಹೊಡೆದಾಕಿ ಕಡ್ಡಿನ. ಸಗಣಿ ಎಲ್ಲ ಇಟ್ಟಾಡ್ತಾವೆ, ಸಗಣಿ ತುಂಬ್ಕೊಬೇಕು. ನೋಡಿ ಇವತ್ತು ತೊಟ್ಟಿಲೂ ನೀರಿಲ್ಲ, ದನ ಕರ ಕುಡಿಯೋಕ್ಕೂ ನೀರಿಲ್ಲ. ಆ ಬೋರ್ ಲೈನು ಹೊಂಟೋಗೋದು ಇವತ್ತು. ಮನೆ ಲೈನು ಹೋಗಿತ್ತು ಅಂದ್ಬಿಟ್ಟು ಬೋರ್ ಲೈನು ಹೊಂಟೋಗೋದೆ. ರೆಡಿ ಮಾಡ್ತಾವ್ರಂತೆ, ನೋಡಬೇಕು ಎಷ್ಟೊತ್ತು ಕೊಡ್ತಾರೆ ಅಂತ. ಮತ್ತು ಮನೆ ಹತ್ರಕ್ಕೆ ಕೇಳಿಸ್ತೈತೆ ಈ ಅಳಿಲುಗಳ ಕಾಟ. ಅಳಿಲು ಸಿಕ್ಕಾಪಟ್ಟೆ ಅಳಿಲು ನಮ್ಮ ಮನೆ ಹತ್ರ. ನೋಡಿ ಅಲ್ಲಿ ಕೆಳಗಡೆ ಹೆಸ್ರು ಗಿಡ ಹಾಕಿದ್ದೀವಿ, ಹೆಸ್ರು ಕಾಳು ತಿನ್ನೋಕ್ಕೆ. ಮತ್ತು ಎಲ್ಲ ಈಗ ಹಸಿ ಕಾಳು ಥರ ಆಗೈತಲ್ಲ, ತಿನ್ನೋಕೆ ಬಂದ್ಬಿಡ್ತವೆ ಅಳಿಲುಗಳು. ಅಳಿಲುಗಳು ಮತ್ತು ಇದೆಂಥವು ಪಕ್ಷಿಗಳವೆ, ಅವು ರೂಢಿ ಆಗ್ಬಿಟ್ಟವೆ. ನೋಡಿ ಎಲ್ಲ ಒಂದೊಂದು ಗಿಡ ತಳ್ಳಾಗೈತೆ, ಒಂದೊಂದು ಗಿಡ ಇನ್ನೂ ಹಸಿ ಕಾಳೆಲ್ಲ ತಿನ್ನೋಕೆ ಬಂದ್ಬಿಟ್ಟವೆ, ಅಳಿಲುಗಳು ಬಿದ್ದುಬಿಟ್ಟವೆ. ಮನೆ ಹತ್ರಕ್ಕೆ ಕೇಳಿಸ್ತದೆ ಕಿಚ್ಕ ಪಚ್ಕ ಅಂತ ಸೌಂಡು ಪಕ್ಷಿಗಳದ್ದು. ಮತ್ತು ಮಾವಿನ ಮರದಲ್ಲಿ ಮಾವಿನಕಾಯಿ ಕಿತ್ಕೊಂಡಿರೋರು ಇನ್ನೂ ಒಂದು ಹತ್ತು ಹದಿನೈದು ಮಾವಿನಕಾಯಿ ಬಿಟ್ಬಿಟ್ಟಾರೆ. ಅವು ಎಲ್ಲ ಚೆನ್ನಾಗಿ ಮಾಗ್ಬಿಟ್ಟವೆ. ಅದನ್ನು ತಿನ್ನೋಕ್ಕೂ ಅಳಿಲುಗಳು, ಗಿಳಿಗಳು ಗಿಳಿಗಳು ಜಾಸ್ತಿ ಆಗ್ಬಿಟ್ಟವೆ. ಅದಕ್ಕೆ ಫಸ್ಟು ಹೆಸ್ರು ಕಾಳುದು ಅಲ್ಲೊಂದು ಇಲ್ಲೊಂದು ಗಿಡ ಚೆನ್ನಾಗಿ ತೆಳ್ಳಾಗೈತೆ, ಬಿಡ್ಸ್ಕೊಂಬಿಡ್ಬೇಕು. ಈ ಮಳೆ ದಿವಸ ಬರ್ತಾನೆ ಇರೋದ್ರಿಂದ ಬಿಡ್ಸೋಕ್ಕಾಯ್ತಾಯಿಲ್ಲ. ಬಿಸಿಲು ಹೊಡೆಯೋ ದಿವಸ ಒಂದು ದಿವಸ ಎಲ್ಲನೂ ಗಿಡ ಸಮೇತ ಕಿತ್ಕೊಂಬಿಟ್ಟು ಮನೆ ಹತ್ರ ಬಿಡ್ಸ್ಕೊಂಬಿಡ್ಬೇಕು. ಇದು ಯಾವ ದನಿಗಾಯ್ತದೆ ಸಿ ಇದು ಸೊಪ್ಪು, ನಾವು ಮನೆ ಹತ್ರ ಕುತ್ಕೊಂಡು ಬಿಡ್ಸ್ಕೊಂಡಂಗೆ ಆಯ್ತದೆ. ಅದು ಅಲ್ದಲೆ ಇಲ್ಲಿ ನಾಟಿ ಜೋಳ ಬೇರೆ ಹಾಕ್ಬಿಟ್ಟಿದ್ದೀವಿ. ಎಲ್ಲ ಜೋಳ ಬಂದ್ಬಿಟ್ಟವೆ. ಮಾಮೂಲಿ ಬೇಯ್ಸ್ಕೊಂಡು ತಿಂತಾರೆ ನೋಡಿ, ಇದು ಬೇಯಿಸ್ಕೊಂಡು ಉಪ್ಪು ಖಾರ ಹಾಕೊಂಡು ತಿಂತಾರೆ. ನಾನು ವೀಡಿಯೋ ಮಾ ವೀಡಿಯೋ ಮಾಡಿದ್ದೆ ಅದನ್ನ. ಆ ಥರದ ಜೋಳ ಇದು. ಅದಕ್ಕೂ ನವಿಲು ಗಿಳಿ ಎಲ್ಲ ಬಿದ್ದುಬಿಟ್ಟವೆ ನೋಡಿ ಇಲ್ಲಿ ಯಾವ ಥರ ತಿಂದಾಕ್ಬಿಟ್ಟವೆ. ನಾವು ಒಂದು ಸ್ವಲ್ಪ ಜೋಳ ಬರಲಿ, ಹಸಿಗೆ ಹಾಕಿದ್ರೆ ಒಂದು ಸ್ವಲ್ಪ ಹಾಲಾರ ಆಯ್ತದೆ ಅಂದ್ಬಿಟ್ಟು ಬಿಟ್ಕೊಂಡು ನೋಡಿ ಎಲ್ಲನೂ ಯಾವ ಥರ ತಿಂದು ಹಾಕ್ಬಿಟ್ಟವೆ ಈ ಥರ ಜೋಳನ. ಜಾಸ್ತಿ ಗಿಳಿಗಳೇ ಇರ್ತವೆ ಇದರೊಳಗೆ. ಸಾಯಂಕಾಲದ ಹೊತ್ತಂತೂ ಎಷ್ಟು ಗಿಳಿಗಳಿರ್ತವೆ ಅಂದರೆ ಅದೊಂದು ವೀಡಿಯೋ ಮಾಡಿ ಹಾಕಬೇಕು ನಿಮಗೆ. ಎಷ್ಟು ಚೆನ್ನಾಗಿ ಕೂತಿರ್ತವೆ ಗೊತ್ತಾ ಎಲ್ಲ ತಿನ್ಕೊಂಡು. ಅದೊಂದು ವೀಡಿಯೋ ಮಾಡ್ತೀನಿ. ಫಸ್ಟು ಈ ಜೋಳ ಕಡ್ಡಿ ಕುಯ್ದು ಬಿಡಬೇಕು. ಹಂಗೆ ನೋಡಿ, ಅದು ಮಾಮೂಲಿ ಜೋಳ ಕುಯ್ಯೋದು ವೀಡಿಯೋ ಮಾಡಿದ್ನಲ್ಲ, ಇನ್ನು ಅಷ್ಟೈತೆ ಮನೆ ತವ. ಒಂದು ಸ್ವಲ್ಪ ಒತ್ತಿದ್ದೀವಿ ಕುಯ್ದಿರೋ ಕಡೆಗೆ, ಇನ್ನೊಂದು ಸ್ವಲ್ಪ ಐತೆ. ಆ ಕಡ್ಡಿ ಅವಲ್ಲ ಅಂದ್ಬಿಟ್ಟು ಆ ಮಿಸ್ಕಿನ ಜೋಳ ಕಡ್ಡಿ ಬಿಟ್ಕೊಂಡಿದ್ದು. ನೋಡಿ ಆಲ್ರೆಡಿ ಅಲ್ಲಿ ಮಳೆ ಬರೋಂಗೆ ಮೋಡ ಕವರ್ ಆಯ್ತಾ ಇದೆ. ಫಸ್ಟು ಸಗಣಿ ಬಚ್ಚಾಕ್ಬಿಡೋಣ. ಮಳೆ ಬಂದ್ಬಿಟ್ರೆ ಆಮೇಲೆ ಎಲ್ಲ ಹೊಂಟೈತೆ ಸಗಣಿ. ನೋಡಿ ನಮ್ಮವ್ವ ತಂದು ಗಿಡಗಳು ಹಾಕದೆ. ಇದು ಸುಗಂಧರಾಜ ಅಂತೆ ತಂದು ಹಾಕೊಂಡದೆ. ಇದು ಮಳ್ಳೆ ಗಿಡ. ನಾವು ಯಾವ್ದಾರ ಬಿಂದಿಗೆ ಒಡೆದೋಗಿದ್ರೆ, ಬಕೆಟ್ ಒಡೆದೋಗಿದ್ರೆ ನಾವು ಫಸ್ಟು ಬಿಂದಿಗೆ ಬಕೆಟ್ಗೆ ಹಾಕ್ತೀವಿ. ಚೆನ್ನಾಗಿ ಹತ್ಕತ್ತು ಅಂದರೆ ಗುಂಡಿ ತೆಗೆದ್ಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಬಿಂದಿಗೆ ಹಂಗೆ ಎರಡು ಸೈಡ್ ಮಾಡಿಬಿಟ್ಟು ಬಿಂದಿಗೆ ಎತ್ಕೋತೀವಿ ಆ ಥರ. ನೋಡಿ ಪ ಇದು ಸುಗಂಧರಾಜ ಮಳ್ಳೆ ಗಿಡ. ಇದು ಲೋಳ್ಸರ ಆಲೋವೆರಾ. ಅದ್ರ ಜೊತೆಗೆ ಇದು ಮೆಣ್ಸಿನ ಗಿಡ ಹೆಂಗೆ ಬಂತು ಅಂದರೆ, ಒಂದು ಸತಿ ಧನ್ಯ ಸಾಮಾನು ಹಾಕ್ಸ್ಬೇಕಾದ್ರೆ ಮೆಣ್ಸಿನ ಗಿಡ ಇತ್ತು, ಮೆಣ್ಸಿನ ಬೀಜ ಎಲ್ಲ ಚಾಪೆ ಮೇಲೆ ಉಳ್ಕೊಂಡಿತ್ತು, ಚಾಪೆ ಮೇಲೆ ಒಣಗಾಕಿದ್ದು. ಆ ಲಾಸ್ಟಲ್ಲಿ ತಗೊಬಂದು ಚಾಪೆನ ಇದ್ರೊಳಗೆ ಒದ್ರಿದ್ದೆ ಒಣಗಾಕಿದ್ದಾಗ. ಅದು ಅವಾಗ ಹತ್ಕೊಂಡಿರೋದು ಮೆಣ್ಸಿನ ಗಿಡ. ಇದು ಲೋಳ್ಸರ ನೋಡಿ ಎಷ್ಟು ದಪ್ಪ ಐತೆ. ಆಲ್ರೆಡಿ ಮಳೆ ಬರೋಂಗೆ ಆಯಿತು ತಿರ್ಗಾ. ಇದು ಹೆಂಗೆ ಗೊತ್ತಾ ವಾತಾವರಣ, ಒಂದು ಸಲ ಬಿಸಿಲು ಒಂದು ಸಲ ಮಳೆ, ಒಂದು ವಾರದಿಂದ ಇದೇ ಆಗ್ಬಿಟ್ಟೈತೆ. ಕರೆಂಟ್ ಬತ್ತು ಮೋಟ್ರ್ ಆನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬೋರ್ ಲೈನ್ ಬಂದೈತೆ, ಆನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ಬೋರ್ ಲೈನ್ ಬಂದೈತೆ ಅಂತ ಬಂದರೆ ನಮ್ಮ ಮನೆ ಹತ್ರ ಬಂದೇ ಇಲ್ಲ ಅಂತ. ನಮ್ಮ ಮನೆ ಕಡೆಯಿಂದ ಮೇಲ್ಗಡೆ ಗಂಟೆ ತೆಗ್ದ್ಬಿಟ್ಟವ್ರಂತೆ. ನಮ್ಮ ಮನೆ ತಲೆ ಇರೋದು ಅದ್ರದ್ದು ತೆಗ್ದ್ಬಿಟ್ಟವ್ರಂತೆ. ಆ ಕರೆಂಟ್ ಮನೆ ಕರೆಂಟ್ ರೆಡಿ ಮಾಡೋಕ್ಕೆ ಅಂತ ಬೋರ್ ಲೈನ್ ನಮ್ಮ ಮನೆ ತವಿಂದ ತೆಗ್ದ್ಬಿಟ್ಟವ್ರೆ. ಕೆಳಗೆ ಕೊಟ್ಟವ್ರೆ. ನಾನು ಕೆಳಗಡೆ ನೋಡ್ಬಿಟ್ಟು ಬಂದೆ. ನಮ್ಮನೆ ತವಿಂದನೂ ಸ್ಟಾರ್ಟು ಮೇಲ್ಗಡೆಗೆ ತೆಗ್ದ್ಬಿಟ್ಟವ್ರಂತೆ ಕರೆಂಟು. ನೋಡಿ, ಆಲ್ರೆಡಿ ಮಳೆ ಬತ್ತೈತೆ. ಅಯ್ಯೋ, ಈ ವಾತಾವರಣ ನೋಡಿದ್ರೆ ನಮಗೆ ತಲೆನೋವು ಬರ್ತದೆ. ಅದು ಯಾವಾಗ ಮಳೆ ಬರ್ತದೋ, ಅದು ಯಾವಾಗ ಬಿಸಿಲು ಬರ್ತದೋ. ಬಟ್ಟೆ ಏನಾರು ಒಣಗಾಕ್ಬಿಟ್ರೆ ಬಿಸಿಲು ಬತ್ತು ಬತ್ತು ಅಂತ ಅಲ್ಲಿ ಹಿಂದೆನೇ ಮಳೆ. ಸಗಣಿ ಬಾಚಾಕ್ತೀನಿ, ಆಮೇಲಿಂದ ವೀಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಎಲ್ಲ ಬಾಚಾಕ್ತಿ ಸಗಣಿ ಎಲ್ಲನೇ ಕ್ಲೀನ್ ಆಯಿತು. ಅಲ್ಲಿ ಆಲ್ರೆಡಿ ಬಿಸಿಲು ಬಂತು, ಮಳೆ ಹೋಯ್ತಾಯಿತ್ತು ಅವಾಗ. ಈಗ ಆಲ್ರೆಡಿ ಬಿಸಿಲು ಬಂತು ನೋಡಿ, ಹೆಂಗೆ ಹೊಡಿತೈತೆ ಬಿಸಿಲು.
ಕೆಲವರು ಜನಗಳು ಇರ್ತಾರೆ ನೋಡಿ, ಈಗಿದ್ದ ಜ್ಞಾನ ಈಗಿರಲ್ಲ, ಹಂಗೆ ಈ ಮಳೆಗೂ ಅದೇ ಥರ ಆಗ್ಬಿಟ್ಟೈತೆ. ಈಗ ಒಂಥರ, ಇನ್ನೊಂದು ಥರ, ಇನ್ನೊಂದು ಸತಿ ಇನ್ನೊಂದು ಥರ, ಆ ಥರ ಆಗ್ಬಿಟ್ಟೈತೆ ನೋಡಿ. ಒಳಗಡೆ ಎಲ್ಲ ಕ್ಲೀ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ, ಒಳಗಡೆ ಎಲ್ಲ ಉದ್ರಿಸೈತೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಡ್ಡಿ ಕುಯ್ಯೋಣ ಅಂತ ಹೊಲ್ದ ಹತ್ರಕ್ಕೆ ಬಂದು, ಯಾರಿಗೋ ಕಡ್ಡಿ ಕೊಟ್ಟಿದ್ದು ಒಣಗೋಯ್ತವೆ ನಮ್ಮವು ಕಡ್ಡಿ, ಕುಯ್ಕೋ ನೀನು ಬಂದಾಗ ಕೊಡು ಅಂತ. ನಾವು ದುಡ್ಡು ಕೊಟ್ಟಿದ್ರು ಆಯ್ತಿತ್ತು, ಏನೋ ಹಸ್ಗಳು ತಿನ್ನಲಿ ಅಲ್ವಾ, ಕೊಡ್ತಾರೆ ನಮಗೂ ಕಡ್ಡಿನ ಬೆಳೆದಾಗ ಅಂದ್ಬಿಟ್ಟು ಕೊಟ್ಟರೆ ಯಾವ ಪಟಿ ಕಡ್ಡಿ ಬೆಳೆದವ್ರೆ ಅಂದರೆ ನಾನು ಅವೆಲ್ಲ ಕುಯ್ದ್ರು ನಮ್ಮ ಹಸ್ಗಳ್ಗೆ ಸಾಲಲ್ಲ. ನೋಡಿ, ಇದು ನಮ್ಮೂರ ಫಾರೆಸ್ಟ್.
ನಾವು ಅದನ್ನು ಕಾಡಲ್ಲಿ ಗಿಡ ಅಂತೀವಿ. ನಮ್ಮೂರ ಫಾರೆಸ್ಟು. ನೋಡಿ ಕಡ್ಡಿ ಎಷ್ಟು ಉದ್ದ ಬೆಳೆದವೆ ಕಡ್ಡಿಗಳು. ಈ ಹುಲ್ಲು ಸೊಪ್ಪು ಎಲ್ಲ ಸೇರ್ಸಿ ಕುಯ್ಕೊಬೇಕು. ಅದನ್ನೂ ಕುಯ್ಕೊಂಡ್ರು ನಮ್ಮ ಹಸ್ಗಳ್ಗೆ ಒಂದು ಮೂಲೆಗೆ ಸಾಲಲ್ಲ ಇವು. ನಾವು ನೋಡಿದ್ರೆ ಎಂಥ ಕಡ್ಡಿ ಕೊಟ್ಟಿದ್ದೆವು, ವೀಡಿಯೋದಲ್ಲಿ ತೋರಿಸಿದ್ದೀನಿ ಎಂಥ ಕಡ್ಡಿ ಕೊಟ್ಟಿದ್ದೆವು. ಇವ್ರು ನೋಡಿ ಎಂಥ ಕಡ್ಡಿ ಕೊಟ್ಟವ್ರು ನಮಗೆ. ಏನು ಮಾಡೋಕ್ಕಾಗಲ್ಲ, ಕುಯ್ಲೇಬೇಕು ಇವಾಗ. ಕುಯ್ಕೊಂಡು ನಾನೇ ಎತ್ತಿನ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ದನಗಳು ಅಲ್ಲಿ ತುಂಬಿ ಬಿಟ್ಟಿದ್ದಕ್ಕೆ ಹೆಂಗೆ ಓಡ್ತವೆ. ನಾನು ಹಿಡ್ಕೊಂಡು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕೂತಿದ್ದೀನಿ. ಹಗ್ಗ ಅದನ್ನು ಇಲ್ಲಿ ಒಂದು ಕಡ್ಡಿ ಕಟ್ಟಿದ್ದೀವಿ ಇಲ್ಲಿ ಈ ಕಡೆ ಮಗ್ಳಲ್ಲಿ. ಕಟ್ಬಿಟ್ಟು ಸುಮ್ಮನೆ ಕೂತ್ಬಿಟ್ಟಿದ್ದೀನಿ. ನಮ್ಮ ಮನೆಯವರು ತುಂಬಿ ಗಾಡಿಗೆ ಕೊಟ್ಟರು. ನಾನು ಗಾಡಿ ಮೇಲೆ ಎತ್ತಿನ ಗಾಡಿ ಮೇಲೆ ಬರ್ತೀನಿ ಅಂದ್ಬಿಟ್ಟು ಎತ್ತಿನ ಗಾಡಿ ಮೇಲೆ ಬರ್ತಾಯಿದ್ದೀನಿ. ಅವರು ಮುಂದೆ ಹೊಂಟೋದ್ರು. ಅಲ್ಲಿ ಊಡು ಬಿಟ್ಟಿರೋದಕ್ಕೆ ಪಾಪ ಓಡ್ತಾನೇ ಇವೆ, ಓಡ್ತಾನೇ ಇವೆ ದನಗಳು. ಏನಕ್ಕೆ ಅಂದರೆ ಹಾಲು ಕರಿಯೋಕ್ಕೆ ಟೈಮ್ ಆಗ್ಬಿಟ್ಟಿದೆ, ಐದು ಗಂಟೆ ಆಯಿತು, ಅದಕ್ಕೋಸ್ಕರ ಓಡ್ತಾವೆ. ಅವಕ್ಕೂ ಗೊತ್ತು ನೋಡಿ ಹಾಲು ಕರಿಯೋದು ಟೈಮ್ ಆಗೋಯ್ತು, ಬೇಗ ಹೋಗೋಣ ಅಂತ. ನೋಡಿ, ನಾನು ಹಿಡ್ಕೊಂಡೇ ಇಲ್ಲ. ನಮ್ಮ ಮನೆ ಕಡೆಗೆ ಹೆಂಗೆ ತಿರುಕತ್ತೆ ನೋಡಿ, ನಮ್ಮ ಮನೆ ರೋಡ್ ಇದು. ನಾನು ಹಿಡ್ಕೊಂಡೇ ಇಲ್ಲ, ಅವೇ ತಿರುಕತ್ತವೆ. ಇದು ನಮ್ಮ ದನಗಳು ಹೆಂಗೆ ಗೊತ್ತಾ, ನಮ್ಮ ಹೊಲ್ದ ಹತ್ರ ಒಂದೂವರೆ ಕಿಲೋಮೀಟ್ರ್ ನಮ್ಮ ಹೊಲ ಫಾರೆಸ್ಟ್ ಹತ್ರ, ಅಲ್ಲಿ ಊಡು ಬಿಟ್ರೆ ಸ್ಟ್ರೈಟ್ ನಮ್ಮ ಮನೆ ಹತ್ರಕ್ಕೆ ಬರ್ತವೆ ಗಾಡಿ. ಆ ಥರ ಇವು.
ನೋಡಿ, ಎಲ್ಲ ನೀ ಹೊಡ್ಕೊಬಂದು ಅಲ್ಲಿ ನಿಲ್ಲಿಸಿ ಹಾಲು ಕರ್ದು ಪಟ ಪಟನೇ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಲು ಕರ್ದು ಎಲ್ಲ ಆಚೆ ಕಡೆ ಕಟ್ಟಿದ್ದೀವಿ. ನಾವು ಐದು ಗಂಟೆಗೆ ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಕಡೆ ಆರೂವರೆ ಏಳು ಗಂಟೆ ಲಾಸ್ಟು ಡೈರಿ. ಕರೆಂಟು ಬಂತು, ಬೋರ್ ಲೈನು ಹಾಕಿದ್ರು. ಬೋರ್ ಲೈನು ಇವಾಗ ಆರು ಗಂಟೆಗೆ ಹಾಕೋರಿ ಬೋರ್ ಲೈನ್ ಬತ್ತು. ನೀರೆಲ್ಲ ತುಂಬ್ಕೊಂಡೆ, ತೊಟ್ಟಿಗೆ ಡ್ರಮ್ಗೆಲ್ಲ ನೀರು ತುಂಬ್ಕೊಂಡು ಹಸುಗಳಿಗೆ ನೀರು ಕುಡಿಯೋಕ್ಕಿರಲಿಲ್ಲ, ಎಲ್ಲಕ್ಕೂ ಕುಡಿಸಿ ಕುಡಿಸಿ ಕಟ್ಟಾಕಿದ್ದೀನಿ. ನೋಡಿ, ಕರೆಂಟ್ ಬಂತು, ಮನೆ ಕರೆಂಟು ಬಂತು, ಎರಡೂ ರೆಡಿ ಮಾಡಿದ್ರು. ಬೋರ್ ಲೈನು ಬಂತು. ನಿನ್ನೆ ಮೊನ್ನೆನೋ ನೆನ್ನೆನೋ ವೀಡಿಯೋ ಮಾಡಿದ್ದೆ, ಅಷ್ಟರಲ್ಲೇ ನಿಂತಿತ್ತು ಕರೆಂಟು. ಕರೆಂಟ್ ಹೋಗಿ ಇವತ್ತು ಬಿಡ್ತಾಯಿದ್ದೀನಿ ಅದಕ್ಕೆ. ನೋಡಿ, ಸೂರ್ಯ ಮುಳುಗ್ತಾ ಅವನೇ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ಸೂರ್ಯ ಮುಳುಗೋದು. ಫಿಲಿಮಲ್ಲಿ ಕಂಡಂಗೆ ಕಾಣಿಸ್ತೈತೆ ವಾತಾವರಣ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.